ಗಜಮುಖನೇ ಗಣಪತಿಯೇ ನಿನಗೆ ವಂದನೆ, ನಂಬಿದವರ ಪಾಲಿನ ಕಲ್ಪತರು ನೀನೆ.
ಪ್ರಕೃತಿ ರಮಣೀಯ ಸ್ಥಳದಲ್ಲಿರುವಂತಹ Shirlalu ಶಾಲೆ ಏನಿದೆ ಇವತ್ತು ಕಂಗೊಳಿಸ್ತಾ ಇದೆ. ಸಂಭ್ರಮ ಇಲ್ಲೆಲ್ಲ ಕೂಡ ಮನೆ ಮಾಡ್ತಾ ಇರುವಂತದ್ದು. ಎಲ್ರು ಕೂಡ ಖುಷಿ ಖುಷಿಯಾಗಿ ಆಡ್ತಾ ಇದ್ದಾರೆ, ಖುಷಿ ಖುಷಿಯಾಗಿ ಪ್ರತಿಭಾ ಕಾರಂಜಿಯಲ್ಲಿ ಪಾಲ್ ಪಡಿತಾ ಇದ್ದಾರೆ. ಈಗ ನೋಡಿ, ನೀವೇ ನೋಡ್ತಾ ಇದ್ರೆ ಎಲ್ಲ ಡೆಕೋರೇಷನ್ ಅದೆಲ್ಲ ಕೂಡ ಬಹಳಷ್ಟು ಚೆನ್ನಾಗಿರುವಂತದ್ದು. ಪುಟಾಣಿ ಮಕ್ಕಳ ಪ್ರತಿಭೆಗೆ ದೊಡ್ಡ ಅವಕಾಶ ಇಲ್ಲಿ ಸಿಗ್ತಾ ಇರುವಂತದ್ದು. ಈಗ ಅವರೆಲ್ಲರನ್ನ ಕೂಡ ನಾವು ಮಾತನಾಡುವಂತಹ ಪ್ರಯತ್ನವನ್ನ ಕೂಡ ಮಾಡೋಣ. ಮಕ್ಕಳು ಏನೆಲ್ಲ ಹೊಸ ಹೊಸ ವಿಚಾರಗಳನ್ನ ತಿಳ್ಕೊಳ್ತಾರೆ ಅಥವಾ ಏನ್ ಕಲಿತಿದ್ದಾರೆ, ಏನೆಲ್ಲ ನಮ್ ಜೊತೆಗೆ ಹಂಚ್ಕೊಳ್ತಾರೆ ಅನ್ನುವಂತ ಮಾತನ್ನ ಕೂಡ ನಾವು ನೋಡೋಣ.
ಈ ಪ್ರತಿಭಾ ಕಾರಂಜಿ ಸ್ಪರ್ಧೆಯಲ್ಲಿ ನಾವು ಇವತ್ತು ಹಳೆ ವಿದ್ಯಾರ್ಥಿಯಾಗಿ ಭಾಗವಹಿಸಿದೆ, ತುಂಬಾ ಸಂತೋಷವಾಗಿದೆ. ಹಳೆ ವಿದ್ಯಾರ್ಥಿ ಜೀವನದಲ್ಲಿ ತುಂಬಾ ಪೆಟ್ಟುಗಳನ್ನು ತಿಂದಿದ್ದೇವೆ ಇಲ್ಲಿನ ಸರ್ಗಳಿಂದ. ಆದ್ರೆ ಈಗ ಬರುವಾಗ ತುಂಬಾ ಖುಷಿ ಆಗ್ತದೆ. ನಮ್ಮ ಒಂದು ಶಾಲೆ, ಸರ್ಕಾರಿ ಶಾಲೆ ಇನ್ನೂ ಕೂಡ ಉನ್ನತ ಮಟ್ಟಕ್ಕೆ ಏರ್ಬೇಕಂತ ನಮ್ಮ ಒಂದು ಆಸೆ. ವಿದ್ಯಾರ್ಥಿಗಳ ಸಂಖ್ಯೆ ಬಹಳ ಹೆಚ್ಚಾಗಿ ದೊಡ್ಡ ದೊಡ್ಡ ಮಟ್ಟದ ಕಾರ್ಯಕ್ರಮಗಳು ನಮ್ಮ ಶಾಲೆಯಲ್ಲಿ ಆಯೋಜಿಸಬೇಕಾಗಿ ನಾನೊಂದು ವಿನಂತಿ ಮಾಡ್ತಿದ್ದೇನೆ ಹಳೆ ವಿದ್ಯಾರ್ಥಿಗಳ ಪರವಾಗಿ. ಈ ಶಾಲೆ ನಾನು ಕಲಿತ ಶಾಲೆ ಇನ್ನೂ ಉನ್ನತ ಮಟ್ಟಕ್ಕೆ ಏರ್ಬೇಕಾಗಿ ನನ್ನೊಂದು ವಿನಂತಿ. ಈ ಕಾರ್ಯಕ್ರಮದಿಂದ ನನಗೆ ತುಂಬಾ ಖುಷಿಯಾಗಿದೆ.
ನೀವು ಮಾಡಿದ ಒಂದು ಕಿತಾಪತಿ ಹೇಳಿ ಅಂತ ನಮ್ ಜನರಿಗೆ.
ನಾನು ಮಾಡಿದ ಕಿತಾಪತಿ ಲೆಕ್ಕ ಇಲ್ಲ ಇಲ್ಲಿ. ನಾನು ಇಲ್ಲಿದ್ದು ಶಾಲೆಯಲ್ಲಿರುವ ದೊಡ್ಡ ಡಾನೆ ಅಷ್ಟೇ.
ರೌಡಿ. ನಿಮ್ಮ ಗ್ಯಾಂಗ್ ಅಲ್ಲಿ ಇವ್ರಿದ್ರ ಅಥವಾ ನಿಮ್ಮ ಗ್ಯಾಂಗ್ ಅಲ್ಲಿ ಇವ್ರಿದ್ರ?
ನಮ್ಗಿಂತ ಇವರು ಸೀನಿಯರ್ ಆಗಿದ್ದಾರೆ.
ಸೀನಿಯರ್ ಆಗಿದ್ರು. ನೀವು ಮಾಡಿದ ಒಂದು ಯಾವ್ದಾದ್ರು ಕಿತಾಪತಿ, ಮೆಮೊರೇಬಲ್ ಮೂಮೆಂಟ್, ಅಥವಾ ಸರಿ ಬೈಗುಳ ಕೇಳಿಸ್ಕೊಂಡಿದ್ದು, ಅಥವಾ ಬೇಷ್ ಅನ್ಕೊಂಡಿದ್ದು ಯಾವ್ದಾದ್ರು ಒಂದು ಹೇಳಿ ಅಂತ ನಮ್ಮ ವೀಕ್ಷಕರಿಗೆ.
ನಾನು ಮತ್ತು ನವೀನ ಇಬ್ರು ಒಟ್ಟಿಗೆ ಇದ್ದವರು. ಮತ್ತೆ ಚಂದ್ರ ಇವನು ಭಯಂಕರ. ನಮ್ಮಲ್ಲಿ ಕಿಂಗ್ ಅಂದ್ರೆ ಇವನು ಚಂದ್ರ.
ಇವತ್ತಿ ಅಂತ ಇಲ್ಲ, ನಾವು ಒಂದು 4 ವರ್ಷದಿಂದ ನಮಗೆ ಪಂಚಾಯತ್ ಮಟ್ಟದಲ್ಲಿ ಜವಾಬ್ದಾರಿ ಉಂಟು ಶಾಲೆಯದ್ದು. ಆ ಜವಾಬ್ದಾರಿಯನ್ನು ನಾವು ತುಂಬಾ ಪ್ರಾಮಾಣಿಕವಾಗಿ ಮಾಡಿದ್ದೇನೆ ಅಂತ ಒಂದು ಆತ್ಮವಿಶ್ವಾಸ ನನ್ನಲ್ಲಿದೆ. ಕೆಲವೆಲ್ಲ ಅಭಿವೃದ್ಧಿ ಕಾರ್ಯಗಳನ್ನು ಸಹ ಮಾಡಿದ್ದೇವೆ. ಕೆಲವು ಎಲ್ಲ ನೋಡುವಾಗ ಗೊತ್ತಾಗ್ತದೆ.
ಚಿಕ್ಕಂದಿನಿಂದ ತುಂಬಾ ಆಡಾಡಿ ಬೆಳೆದವರು, ಹಾಗೆ ತುಂಬಾ ಖುಷಿ ಆಗ್ತದೆ ಅಷ್ಟೇ. ಅದಕ್ಕಾಗಿ ಇವತ್ತು ರಜೆ ಮಾಡಿ ಬಂದಿದ್ದೇವೆ ನಾವು ಶಾಲೆಗೆ.
ಅದಕ್ಕೋಸ್ಕರ ರಜೆ ಮಾಡಿ ಬಂದಿದ್ದೀರಿ. ಸೊ ಏನ್ ಹೇಳಕ್ ಹೇಳ್ತೀರಿ? ಈಗ ಕನ್ನಡ ಶಾಲೆಗಳು ಬಹಳಷ್ಟು ಕಡೆ ಮುಚ್ತಾ ಇದೆ, ಕನ್ನಡ ಶಾಲೆನ ಉಳಿಸಿ ಬೆಳೆಸ್ಬೇಕು ಅಂದ್ರೆ ಏನ್ ಹೇಳ್ತೀರಾ?
ಕನ್ನಡ ಶಾಲೆ ಬೆಳಿಬೇಕು. ನಾವು ಕನ್ನಡ ಶಾಲೆ, ನಮ್ದು ಕನ್ನಡ ಮೊದಲಿನ ನಮ್ದು ಅದೇ ಕನ್ನಡ, ಅದ್ರಲ್ಲಿ ಬೆಳೆದದ್ದು ನಾವು. ಹಾಗೆ ಇನ್ನು ಮುಂದಕ್ಕೆ ಬೆಳಿಬೇಕು ಅಷ್ಟೇ.
ಬೆಳಿಬೇಕು.
ನಮ್ಮ ಮಕ್ಕಳು ಸಹ ಬರ್ಬೇಕಿದೆ ಕಡೆಗೆ ಅಷ್ಟೇ.
ನಾವು ಸಹ ಚಿಕ್ಕನಿಂದ ಇಲ್ಲೇ ಬೆಳೆದದ್ದು. ಮತ್ತೆ ತುಂಬಾ ಖುಷಿ ಆಗ್ತಾ ಇದೆ. ನಮ್ಮ ಇದು ಇಷ್ಟು ಇದು ಪ್ರತಿಭಾ ಕಾರಂಜಿ ಆ ಟೈಮಲ್ಲಿ ಆಗ್ತಾ ಇರ್ಲಿಲ್ಲ. ನಮ್ಗೆ ಇವಾಗ ನೋಡುವಾಗ ತುಂಬಾ ಖುಷಿ ಆಗ್ತಾ ಉಂಟು. ನಮ್ಮ ಅವಧಿಯಲ್ಲಿ ಸಹ ಇದ್ದ ನಮ್ಗೆ ಇನ್ನೂ ಒಂದು ಸಂತೋಷ ಕೊಡ್ತಿತ್ತು.
ಅದಕ್ಕೆ ಈಗ ಖುಷಿ ಆಗುತ್ತೆ.
ಖುಷಿ ಆಗ್ತದೆ.
ನೀವಂತೂ ತುಂಬಾ ಹಳೆ ವಿದ್ಯಾರ್ಥಿ ಏನಲ್ಲ, ರೀಸೆಂಟ್ ಹಳೆ ವಿದ್ಯಾರ್ಥಿ. ನೀವು ಈಗ ನಿಮ್ಮಲ್ಲಿ ಇಲ್ಲಿ ಏನಾದ್ರು ತುಂಬಾ ಫನ್ನಿ ಮೂಮೆಂಟ್ ಮಾಡಿ ಅದ್ರ ಜೊತೆಗೆ ನಿಮ್ ಎಚ್ಚ ಮಾತ್ರ ಸಿಕ್ಕಿ ಬಿದ್ದು ದೊಡ್ಡ ವಿಷಯ ಆಗಿ ಆಮೇಲೆ ಅದು ದೊಡ್ಡ ವಿಷಯವೇ ಅಲ್ಲ ಅಂತ ಅನ್ಸಿದ್ ಯಾವ್ದಾದ್ರು ಇನ್ಸಿಡೆಂಟ್ ಇದ್ರೆ ಹೇಳಿ ನಮಗೆ.
ಅದು ನಂದೇ ಕೈ ಮುರಿದದ್ದು, ಅದೆಲ್ಲ ಒಟ್ಟಿಗೆ ಆಟ ಆಡುವಾಗ ಬಿದ್ದದ್ದು. ಅದು ನಾನು ಹೇಳಿದ್ದು, ನಾನು ಒಬ್ಬನೇ ಬಿದ್ದದ್ದು, ಯಾರು ಸಹ ಗಲಾಟೆ ಮಾಡ್ಲಿಲ್ಲ ಅಂತ ಹೇಳಿ.
ಸೊ ಇದೆಲ್ಲ ಮೆಲ್ಲ ಸಿಕ್ಕಿ ಬಿದ್ರು. ಆಮೇಲೆ ಕೈ ಮುರಿದು ಹೋದಾದ್ಮೇಲೆ ನಾನು ಒಬ್ನೇ ಬಿದ್ದಿದ್ದು ಅಂತ. ಆಮೇಲೆ ಎಷ್ಟು ದಿನ ರಜೆ ತಗೊಂಡ್ರಿ?
ಮತ್ತೆ ಒಂದು 45 ದಿನ ರಜೆ.
ಭಯಂಕರ ಜಾಲಿ ಅಲ್ಲ, ಇಂಥದ್ದೆಲ್ಲ ತುಂಟಾಟ ಮಾಡಿದೀರಿ ಅಂತ ಆಯ್ತು.
وذلك دين القيمة. إن الذين كفروا من أهل الكتاب والمشركين في نار جهنم خالدين فيها.
ನೀವು ಎಷ್ಟು ವರ್ಷದಿಂದ ಬರ್ತಿದ್ದೀರಾ ನೆನ್ಪಿದ್ಯಾ?
4.
4 ವರ್ಷ. ಯಾಕೆ ಇಷ್ಟ ನಿಮ್ಗೆ Shirlalu ಶಾಲೆ? ಅಲ್ಲಿ ನೋಡಿ ಮಾತಾಡಿ. ಯಾಕೆ Shirlalu ಶಾಲೆ ತುಂಬಾ ಇಷ್ಟ?
ಪ್ರೀತಿಯಿಂದ ಕಲಿಸ್ತಾರೆ.
ಕಲಿಸ್ತಾರಾ? ಮತ್ತೆ ಏನೆಲ್ಲ ಇಷ್ಟ ಆಗುತ್ತೆ Shirlalu ಶಾಲೆಯಲ್ಲಿ ನಿಮ್ಗೆ? ಕಲಿಸೋದು ಮತ್ತೆ ಆಡೋದು. ಆಡೋದು ಇಷ್ಟ ಆಗುತ್ತಾ? ಯಾರ್ ನಿಮ್ ಫ್ರೆಂಡ್ಸ್?
ಅಭಿಷೇಕ್.
ಅಭಿಷೇಕ್. ಯಾಕೆ ಇಷ್ಟ ಅಭಿಷೇಕ್?
ನಮ್ ಜೊತೆ ಆಟ
ಆಟ ಆಡ್ತಾನಾ ಅಭಿಷೇಕ್? ನೀವ್ ಯಾವ್ದೆಲ್ಲ ಆಟ ಆಡ್ತೀರಾ?
ಓಡಿಸುವ.
ಓಡಿಸುವ ಆಟ. ಓಕೆ. ನಿಮ್ಗೆ ಯಾವ್ದು ಕನ್ನಡ ಇಷ್ಟನಾ, ವಿಜ್ಞಾನ ಇಷ್ಟನಾ, ಇಂಗ್ಲಿಷ್ ಇಷ್ಟನಾ?
ಇಂಗ್ಲಿಷ್.
ಇಂಗ್ಲಿಷ್ ಇಷ್ಟನಾ? ಸೂಪರ್. ಸುಲಭ ಇರುತ್ತಾ? ವೆರಿ ಗುಡ್. ಈಗ ಪ್ರತಿಭಾ ಕಾರಂಜಿಗೆ ಎಲ್ರಿಗೂ ಬಂದಿದಾರಲ್ಲ, ಅವ್ರಿಗೆ ಏನ್ ಹೇಳ್ತೀರಾ ನೀವು?
ಧನ್ಯವಾದ.
ಧನ್ಯವಾದ. Very good. ಜೈ Shirlalu ಶಾಲೆ.
ತಲೆ ಸೆಂಚಿನ ಪಂಡ ಎಂಗ್ಲೆಗ್ ಏಪಲ ಎಂಗ್ಲ ಪಂಡ ಜೋಕುಲು ಪೂರ ಎನ್ನ ಯಜಮಾನ್ರಲ ಮೂಲೆ ಶಾಲೆದ ಹಳೆ ವಿದ್ಯಾರ್ಥಿ. ಎಂಗ್ಲ ಜೋಕುಲ ಮೂಲೆ ಶಾಲೆಗೆ ಹೋದು ಎಡ್ಡೆ ವಿದ್ಯಾಭ್ಯಾಸವನ್ನು ಕಲ್ತದ ಎಡ್ಡೆ ಕೆಲಸ. ಅಂಚನೆ ಇತ್ತದ ಜೋಕುಲ್ಲ ಬಾರಿ ಎಡ್ಡೆ ಒಂದು ಪ್ರೋತ್ಸಾಹ ತಿಕ್ಕೊಂದುಂಡು. ಪೂರ ಇಲ್ಲದ ಊರ್ದಕಲು ಎಡ್ ಪಕ್ಕ ಹಳೆ ವಿದ್ಯಾರ್ಥಿಗಳು, ಎಡ್ ಪಕ್ಕ ಇತ್ತ ಶಾಲೆ ಕಡಪುಣ್ಣ ಅಂಚಿನ ವಿದ್ಯಾರ್ಥಿಗಳನ್ನ ಅಮ್ಮ ಅಪ್ಪನ ಪ್ರೋತ್ಸಾಹ ಮಾಡ್ತದ. ಈ ಶಾಲೆದ ಐಡ್ ಪಕ್ಕ ಮೈನ್ ಎಂಚಿನ ಪಂಡ ಶಾಲೆದ ಟೀಚರ್ಸ್ ನಕ್ಲೆ ಅಕಲ್ ಅಪ್ಪೆ ಜೋಕ್ಲೆಗ್ ಜಾಸ್ತಿ ಬಾಂಧವ್ಯನ ಮಲ್ತದ, ಫ್ರೆಂಡ್ಸ್ ಲೆಕ್ಕ ಜೋಕ್ಲೆ ಎಂತದು ಎಡ್ಡೆ ಆ ಜೋಕ್ಲೆನ ಕಲ್ತದ ಎಡ್ಡೆ ವಿದ್ಯಾವಂತ ಜೋಕ್ಲೆಲ್ಲ ಮಲ್ತೊಂದುಲ್ಲೆರ್.
ಕಲ್ತದ್ದು ಒಂಚೆ
ಅಂಚನೆ ಈ ಒಂಜಿ ಆಟೋಟ ಸ್ಪರ್ಧೆ, ಚಟುವಟಿಕೆ, ಕ್ರಿಯಾ ಚಟುವಟಿಕೆ ಅಕ್ಲೆನ್ ದುಂಬು ಕೊನತುದು ಈ ಶಾಲೆದ ಅಭಿವೃದ್ಧಿ ಈತ್ ಎಡ್ಡೆ ರೀತಿ ನಡಪಡಂಡ ಈ ಗ್ರಾಮದ ಜನಕ್ಲೆನ, ಹಳೆ ವಿದ್ಯಾರ್ಥಿಲೆನ, ಅಂಚನೆ ಟೀಚರ್ಸ್ ನಕ್ಲೆನ, ಜೋಕ್ಲೆನ ಹೆತ್ತವ.
ಒಂಜಿ
ಇತ್ತೆದ ಉಂದೆಟ್ ತೂಂಡ ಗವರ್ಮೆಂಟ್ ಶಾಲೆನೆ ಬೆಸ್ಟ್. ಪ್ರೈವೇಟ್ ಶಾಲೆಡ್ ಈತ್ ಶೋಕುದ ಪೂರ ಕಾರ್ಯಕ್ರಮಲು ಇಪ್ಪುಜಿ. ದುಡ್ಡು ಕೊರ್ದೊಂಜಿ ಪೋಪಂದಾತೆ ಮೂಲು ಎಡ್ಡೆ ಎಡ್ಡೆ ಕಾರ್ಯಕ್ರಮಲೆನ್ ಗವರ್ಮೆಂಟ್ ಶಾಲೆಡ್ ಕೊರೊಂದುಲ್ಲೆರ್. ಅಂಚಾದ್ ಮುಲ್ತ ಕಾರ್ಯಕ್ರಮ ತೂನಗ ಬಾರಿ ಖುಷಿ.
ಮೇಡಮ್.
ನಮ್ಮಜ್ಜಿ ಬಾಗುತ ನೆಲ ಉಪ್ಪು ಮೆಣಸು ಜಜ್ಜಿ ಪೇಸ್ಟ್ ಪೇಸ್ಟ್ ಬಜ್ಜಿ.
ನಮ್ಗೆ ಪೆರಡುತಾಯಿ ಕಟ್ಟೆ ವಲಯ ಮಟ್ಟದ ಒಂದು ಪ್ರತಿಭಾ ಕಾರಂಜಿಯನ್ನ ನಮ್ಮ ಶಾಲೆಯಲ್ಲಿ ಹಮ್ಮಿಕೊಳ್ಳಿಕ್ಕೆ ಹೇಳಿದ್ರು. ಆಗ ನಾನು ನನ್ನ ಊರವರ, ಪೋಷಕರ, ಹಳೆ ವಿದ್ಯಾರ್ಥಿಗಳ ಒಂದು ಕೊಡುಗೆಯನ್ನು ನೆನೆಸಿಕೊಂಡು ಧೈರ್ಯವಾಗಿ ಒಪ್ಪಿಕೊಂಡು ಬಂದು ಪ್ರತಿಭಾ ಕಾರಂಜಿಯನ್ನು ನಡೆಸಿಕೊಡ್ತೇನೆ ಎನ್ನುವಂತ ಮಾತನ್ನ ಅಲ್ಲಿ ಒಪ್ಪಿಕೊಂಡು ಬಂದೆ. ಆ ಒಂದು ಧೈರ್ಯದಲ್ಲಿ ನನಗೆ ಬೆನ್ನೆಲುಬಾಗಿ ನಿಂತವರು ಇಲ್ಲಿ ನನ್ನ ಪೋಷಕರು, ನನ್ನ SDMC ಹಾಗೂ ನಮ್ಮ ಶಾಲೆಯ ಹಳೆ ವಿದ್ಯಾರ್ಥಿ ಸಂಘ ಹಾಗೂ ಊರಿನ ಸಂಘ ಸಂಸ್ಥೆಗಳು.
ತುಂಬಾ ಖುಷಿ ಆಗ್ತಿದೆ. ಅದು ನಾವು ಹಳೆ ವಿದ್ಯಾರ್ಥಿಗಳು, ಇವಾಗ ಮಧ್ಯಾಹ್ನ ಶಾಲೆಯಿಂದ ಬಂದಿದ್ದೇವೆ. ತುಂಬಾ ಖುಷಿ ಆಗ್ತುಂಟು. ಆದ್ರೆ ನಮ್ಗೆ ಈ ಭಾಗ್ಯ ಇಲ್ಲ ಅಂತ ಸಹ ಬೇಜಾರಾಗ್ತಾ ಉಂಟು ಅಷ್ಟೇ.
ಓಕೆ, ಈಗ ನೀವು ಒಂದು ತುಂಬಾ ಒಂದು ಇಲ್ಲಿ ಡೈಲಾಗ್ ಹೇಳಿ ಫೇಮಸ್ ಆಗಿದ್ರೆ ಒಂದು ಡೈಲಾಗ್ ಹೇಳಿ ಅಂತ ನಮಗೆ, ಇಲ್ಲಾಂದ್ರೆ ಒಂದು ಹಾಡು ಡೈಲಾಗ್ ಏನು ಆಗ್ಬೋದು.
ಹಾಡೆಲ್ಲ ಇದ್ದಾರೆ ಅವರೆಲ್ಲ.
ಅದೇ ಒಂದು ಡೈಲಾಗ್ ಹೇಳಿ ನಮಗೋಸ್ಕರ.
ಡೈಲಾಗ್ ಗೊತ್ತಿಲ್ಲ ನಮ್ಮಲ್ಲಿ.
ನೀವು ತುಂಬಾ ಗ್ರೇಟ್ ನಾಟಕ ಆರ್ಟಿಸ್ಟ್ ಅಂತ ಇಲ್ಲಿ ಒಂದು ಡೈಲಾಗ್ ಯಾವ್ದಾದ್ರು ನಮಗೋಸ್ಕರ
ಡೈಲಾಗ್ ಎಲ್ಲ ಹೇಳ್ತಿರ್ಲಿಲ್ಲ, ನಾವು ಪಾತ್ರ ಎಲ್ಲ ಮಾಡ್ತಿದ್ದೇವೆ.
ಮಾಡ್ತಿದ್ರಾ? Very good.
ಎಂಕ್ಲೆಗ್ ಇನ್ನಿತ ಶಾಲೆದ ಪ್ರತಿಭಾ ಕಾರಂಜಿ ಬಗ್ಗೆ ಒಂಜಿ ಎಂಕ್ಲೆಗ್ ಜೋಕುಲೆಗ್ ಒಂಜಿ ಒಂದು ಬಾರಿ ಮಲ್ಲ ಒಂಜಿ ಹಬ್ಬದ ದಿನ ಪನರ ಬಾರಿ ಮಲ್ಲ ಇಷ್ಟಪಡುದಿಲ್ಲ. ಅಂಚನೆ ಈ ಕಾರ್ಯಕ್ರಮಕ್ಕಲ ಎಂಕಲ್ನ ಈ ಟೀಚರ್ಸ್ ನಕಲ, ಅಂಚನೆ ಎಂಕಲ್ನ ಮಾತಾ ಕಮಿಟಿ, ಅಂಚನೆ ಎಂಕಲ್ನ ಮಾತಾ ಊರುದ ನಮ್ಮ ಶಿರ್ಲಾಲ ಗ್ರಾಮದ ಬಾರಿ ಮಲ್ಲೆಡ್ ಒಂಜಿ ಸಹಕಾರಲ ಬಾರಿ ಸೋಕದ ಒಂಜಿ ಕಾರ್ಯಕ್ರಮ ಒಂಜಿ ಇದೋರ್ದು ಮುಟ್ಟದ ಒಂಜಿ ಆಯೋಜನೆ ಮಲ್ತೊಂದು ಕೊಡ್ತೇವೆ ಪನರ ಇಷ್ಟಪಡೊಂದಿಲ್ಲ. ಅಗ್ಲಿಗೆ ಮಾತ್ರೆಗಳ ಎನ್ನ ನನಾತ್ ಅಭಿನಂದನೆ ಸಲ್ಲಿಸಾರ ಒಂದು ಬಾರಿ ಇಷ್ಟಪಡೊಂದಿಲ್ಲ. ಅಂಚನೆ ದಾಯೆ ಈ ಕಾರ್ಯಕ್ರಮಕ್ಕೂ ಆಯೋಜನೆ ಮಲ್ಪುನಂಚಿನ ಮಾತಾ ಬಾರಿ ಕಷ್ಟಡು ನಮ್ಮ ಗ್ರಾಮ Shirlalu. ಅಂಡ ಪ್ರತಿಯೊಂಜಿ ಕಾರ್ಯಕ್ರಮ ಈ Shirlalu ಎಂಕುಲು ಮಲ್ಪುನ ಕಾರ್ಯಕ್ರಮ ಅಲ್ಲ, ಪ್ರತಿಯೊಂಜಿ ಕಾರ್ಯಕ್ರಮ ಮಲ್ಪುನಲ ಬಾರಿ ಒಂಜಿ ಅತ್ತೀರುಡು ಅಪ್ಪನ ವ್ಯವಸ್ಥೆ ಖಂಡಿತ ಆವೊಂದುಂಡು, ನನಲ ಆಪುಂಡು. ಅಂಚ ಈ ಶಾಲೆಡ್ ಇಂಥ ಪ್ರತಿಭಾ ಕಾರಂಜಿ ಬಗ್ಗೆ ಎಲ್ಲ ಬಾರಿ ಸಂತೋಷ ಎಂಕ್ಲ ಪತ್ರ.
ಒಂದು ಸಣ್ಣ ಕಾರ್ಯಕ್ರಮವನ್ನು ನಡೆಸಿಕೊಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟಂತಹ ಪೆರಡುತಾಯಿಕಟ್ಟೆ ವಲಯದ ಕ್ಲಸ್ಟರ್ ಮಟ್ಟದ CRP ಆಗಿರುವಂತಹ ಕಿರಣ್ ಕುಮಾರ್ ಅವರಿಗೂ ವಂದಿಸುತ್ತಾ, ಊರಿನ ಸರ್ವರಿಗೂ ವಂದಿಸುತ್ತಾ, ಈ ಒಂದು ನಮ್ಮ you plus ಚಾನೆಲ್ನವರು ನಮ್ಮ ಶಾಲೆಗೆ ಬಂದು ಈ ಚಿತ್ರೀಕರಣ ಮಾಡುವಂತದ್ದು ತುಂಬಾ ಖುಷಿ ಆಯಿತು. ನಮ್ಮ you plus ಚಾನೆಲ್ನ ಆಂಕರ್ ಆಗಿರುವಂತಹ ಶ್ರೀ ಕುಮಾರಿ ಸಮೀಕ್ಷಾ ಇವರು ನಮ್ಮ ಶಾಲೆಯ ಹಳೆ ವಿದ್ಯಾರ್ಥಿನಿ ಎಂದು ಹೇಳಿಕೊಳ್ಳಿಕ್ಕೆ ತುಂಬಾ ಹೆಮ್ಮೆ ಪಡ್ತೇನೆ ನಾನು. Thank you.
Thank you. ಬಹಳಷ್ಟು ಒಳ್ಳೆ ಮಾತುಗಳನ್ನ ಆಡಿದ್ದಾರೆ. ಅವ್ರಿಗೂ ಕೂಡ ಬಹಳಷ್ಟು ಹೆಮ್ಮೆ ಇದೆ ಈ ಶಾಲೆಯ ಬಗ್ಗೆ. ಇನ್ನಷ್ಟು ಅಭಿವೃದ್ಧಿ ಈ ಶಾಲೆ ಕಾಣಲಿ ಅನ್ನುವಂತ ಮಾತನ್ನ ಹೇಳ್ತಾ, ಕ್ಯಾಮರಾ ಪರ್ಸನ್ ಚೇತನ್ ಜೊತೆಗೆ ನಾನು ಸಮೀಕ್ಷಾ Shirlalu, U plus TV, Ujire.
ಸತ್ಯ, ಸ್ಪಷ್ಟ, ನೇರ ಸುದ್ದಿಯೊಂದಿಗೆ U plus TV. ಇದು ಹೊಸತನದ ಸಂಕಲನ.
Affordable homes in the heart of the city with luxurious beyond your wildest imagination. Yes, it's unbelievable but true. Everything is possible. At Rohan City in Bejai, Mangalore, 550 apartments, more than 250 commercial spaces, an 80,000 square feet best city club, and many more facilities. For just rupees 31,000 per month installment, 10% special discount for teachers, police, journalists, and defense personnel. Last few days left. Rohan City, a lifetime of blissful living.